ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು ಅವರಿಂದ ಪತ್ರಿಕಾಗೋಷ್ಠಿ. ಕರ್ನಾಟಕದಲ್ಲಿ ಐತಿಹಾಸಿಕ ಮಹಾರುದ್ರ ಕಿರಾತಮೂರ್ತಿ ಯಜ್ಞ ಆಯೋಜನೆ. ಕೇರಳ ಸಂಸ್ಕೃತಿ, ಆಚಾರ ವಿಚಾರಗಳ ಭಕ್ತಿ ಭಾವದ ಉತ್ಸವ ಕರ್ನಾಟಕಕ್ಕೆ ಪರಿಚಯಿಸಲಾಗುತ್ತೆ. 24,008 ತೆಂಗಿನಕಾಯಿ ಹೊಡೆಯುವ ಸಂಕಲ್ಪ ದಾಖಲೆ. ಓರ್ವ ಅರ್ಚಕರಿಂದ ಸತತ 5ರಿಂದ 6 ಗಂಟೆಗಳ ಕಾಲ ತೆಂಗಿನಕಾಯಿ ಒಡೆಯುವ ಐತಿಹಾಸಿಕ ಕ್ಷಣ. ಮಹಾರುದ್ರ ಕಿರಾತಮೂರ್ತಿ ಯಜ್ಞದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಹಾಗೂ ಡಿಕೆ ಶಿವಕುಮಾರ್ ಸೇರಿ ಹಲವು ರಾಜಕೀಯ ಗಣ್ಯರು ಉಪಸ್ಥಿತಿ. ಬಾಗಲಗುಂಟೆ ಎಂಇಐ ಮೈದಾನದಲ್ಲಿ ಪೂಜಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಲೋಕ ಕಲ್ಯಾಣ ಹಾಗೂ ರಾಜ್ಯದ ರೈತ ಒಳಿತಿಗಾಗಿ ಸಂಕಲ್ಪ. ಇದೇ ತಿಂಗಳು 13, 14, 15ರಂದು ವಿಶೇಷ ಪೂಜಾ ಕೈಂಕರ್ಯ. 14ರಂದು ರಾಜಕೀಯ ಗಣ್ಯಾತಿ ಗಣ್ಯರ ಉಪಸ್ಥಿತಿ. 15ರಂದು 24,008 ತೆಂಗಿನಕಾಯಿ ಹೊಡೆಯುವ ಸಂಕಲ್ಪ. ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವ ನಿರೀಕ್ಷೆ.
ಪ್ರಸಿದ್ಧವಾದಂಥ ಕಿರಾತನ ಮೂರ್ತಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ, ಅದು ವಿಶೇಷವಾಗಿ ದಾಸರಳ್ಳಿ ಕ್ಷೇತ್ರದ MEI ಆಟದ ಮೈದಾನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಒಂದು ಒಳ್ಳೆಯ ಸಂಗತಿ. ಈ ಕಾರ್ಯಕ್ರಮದಲ್ಲಿ ಈ ರಾಷ್ಟ್ರದ ಹೆಮ್ಮೆಯ ಪುತ್ರರಾದಂಥ, ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ HD ದೇವೇಗೌಡರು, ಮತ್ತೊಬ್ಬ ರೈತ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾದಂಥ BS ಯಡಿಯೂರಪ್ಪನವರು, ರಾಮಚಂದ್ರೇಗೌಡರು, ವಿಜಯವಾಣಿಯ ವಿಜಯ್ ಸಂಕೇಶ್ವರವರು, ಅನೇಕ ಸಾಧು ಸಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. 14ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಈ ಕಾರ್ಯಕ್ರಮ ಉದ್ಘಾಟನೆ ಇದೆ. ಈ ಕಾರ್ಯಕ್ರಮದ ವಿಶೇಷ ಏನಂದರೆ, ಈ ಮೂರ್ತಿ ಪೂಜೆ ಪ್ರಾರಂಭ ಆದಮೇಲೆ 24,008 ತೆಂಗಿನಕಾಯಿಗಳನ್ನ ಒಬ್ಬೇ ಒಬ್ಬ ಅರ್ಚಕರು ಎರಡೂ ಕೈನಲ್ಲಿ ನಿರಂತರವಾಗಿ ದೇವರಿಗೆ ಅರ್ಕೆ ಮಾಡಿ ಹೊಡಿತಾರೆ. ಈ ಕಾಯಿನ ಅನೇಕ ಭಕ್ತಾದಿಗಳು 101 ರೂಪಾಯಿ ಕೊಟ್ಟು ಒಂದು ಟೋಕನ್ ಪಡೆದ್ರೆ ಅವರ ಹೆಸರಲ್ಲಿ ಸಂಕಲ್ಪ ಮಾಡಿ ವಿಶೇಷವಾಗಿ ರೈತರಿಗೆ, ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅನ್ನೋ ಸಂಕಲ್ಪದಿಂದ ಯಜ್ಞ ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು, ಮಹಾರಾಜರುಗಳು ಏನಾದರೂ ಬರಗಾಲ ಬಂದಾಗ, ಕಾಯಿಲೆಗಳು ಬಂದಾಗ, ರಾಜ್ಯಕ್ಕೆ ಕೆಟ್ಟ ಗಳಿಗೆ ಬಂದಾಗ ಈ ರೀತಿಯ ಮಹಾಯಜ್ಞಗಳನ್ನ ಮಾಡಿಸ್ತಾ ಇದ್ರು. ಇವತ್ತು ಕೂಡ ಹಿಂದೂ ಸಂಸ್ಕೃತಿಯಲ್ಲಿ, ಸನಾತನ ಧರ್ಮದಲ್ಲಿ ಇಂಥ ಕಾರ್ಯಗಳು ನಿರಂತರವಾಗಿ ನಡೀತಾ ಇದೆ.
ಅನೇಕ ಋಷಿಮುನಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಕೇರಳ ದಕ್ಷಿಣ ಭಾರತದ ದೇವರ ನಾಡು ಅಂತ ಪ್ರಖ್ಯಾತಿ ಹೊಂದಿರತಕ್ಕಂಥ ನಾಡಿನಲ್ಲಿ ಕಿರಾತನ ಮೂರ್ತಿ ಭಾಳ ಶಕ್ತಿ ದೇವರು. ಒಂದೊಂದು ಭಾಗದಲ್ಲಿ ಒಂದೊಂದು ದೇವರಿಗೆ ಶಕ್ತಿನ ನಾವು ಕಾಣ್ತಾ ಇದ್ದೀವಿ. ಇದು ಕೂಡ ಕಿರಾತನ ಮೂರ್ತಿಗೆ ಮಹಾರುದ್ರ ಕಿರಾತನ ಮೂರ್ತಿ ಯಜ್ಞ ಅಂತ ಇದಕ್ಕೆ ಟೈಟಲ್ ಕೊಟ್ಟು ಅನೇಕ ಜನ ಭಾಗವಹಿಸ್ತಾರೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕದಲ್ಲಿ ಭಾಳಷ್ಟು ಪುರಾತನವಾದ ಇತಿಹಾಸ ಹೊಂದಿರತಕ್ಕಂಥ ದೇವಾಲಯಗಳನ್ನ ನಾವು ಕಾಣ್ಬೋದು. ಈ ಕಿರಾತ ಮೂರ್ತಿ ಯಜ್ಞದಲ್ಲಿ ಪಾಲ್ಗೊಳ್ಳೋ ಎಲ್ಲ ಸಮಸ್ತ ನಾಗರಿಕರಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ ಕೊಡಲಿ. ಈ ರಾಜ್ಯದ ರೈತರಿಗೆ ಯಾವುದೇ ಸಂಕಷ್ಟ ಇಲ್ಲದೆ ರೈತರಿಗೆ ಒಳ್ಳೆಯದಾಗಲಿ, ಸಮಾಜಕ್ಕೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಯಜ್ಞ. 14ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಅನೇಕ ಮಹನೀಯರ, ಗಣ್ಯರ ನೇತೃತ್ವದಲ್ಲಿ ಉದ್ಘಾಟನೆ ಆಗುತ್ತೆ. ಅದಾದ ನಂತರ 15ನೇ ತಾರೀಕು ಮಧ್ಯಾಹ್ನ ಆ ಮೂರ್ತಿಗೆ ತೆಂಗಿನಕಾಯಿ ಹೊಡೆಯುವಂಥ ಕೆಲಸ ಪ್ರಾರಂಭ ಆಗ್ತದೆ. ಆ ತೆಂಗಿನಕಾಯಿ ವಿಶೇಷ ಏನಂದರೆ ನೀರು ತುಂಬಿರಬೇಕು, ಖಾಲಿ ಇರಬಾರ್ದು, ಕೆಟ್ಟೋಗಿರಬಾರ್ದು. ಇದಕ್ಕೋಸ್ಕರ ಒಂದು 35-40 ಸಾವಿರ ತೆಂಗಿನಕಾಯಿ ತಂದರೆ ನಾವು 24,008 ತೆಂಗಿನಕಾಯಿಗಳನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಅದನ್ನು ಒಡೆಯುವಂಥ ಕೆಲಸ ಇದೆ. ವಿನಯ್ ಗುರುಜಿಯವರು, ಬೇರೆ ಬೇರೆ ಅವಧೂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸನಾತನ ಧರ್ಮದಲ್ಲಿ ನಾವು ನಂಬಿರೋದು ಭಗವಂತನ. ಹಿಂದೂ ಧರ್ಮದಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ನಾವು ನಂಬಿರೋದು ಭಗವಂತನ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷವಾಗಿ ಬ್ರಹ್ಮ ಮಹರ್ಷಿ ಶ್ರೀ ಮೋಹನ್ಜಿಯವರು, ಹಾಗೆ ಸದ್ಗುರು ಶ್ರೀ ಮಧುಸೂದನ್ ಸಾಯಿಯವರು, ಇವರೆಲ್ಲ ಚೀಫ್ ಪ್ಯಾಟ್ರನ್ ಮತ್ತು ಅಂಬಾಸಿಡರು ಅವರು ಕೂಡ ಭಾಗವಹಿಸ್ತಾರೆ. ನಾನು ನನ್ನ ಕ್ಷೇತ್ರದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ, ವಿಶೇಷವಾಗಿ ಕೇರಳ ಭಾಗದ ಜನ, ಮತ್ತಿಕೆರೆ, ಯಶವಂತಪುರ, ದಾಸರಹಳ್ಳಿ, ಚೊಕ್ಕಸಂದ್ರ, ಅಯ್ಯಪ್ಪ ಟೆಂಪಲ್ ಭಾಗ, ಜಾಲಹಳ್ಳಿ, ಈ ಸುತ್ತಮುತ್ತ ಭಾಳ ದ್ವಾರಕಾ ನಗರ, ಶೆಟ್ಟಿಹಳ್ಳಿ, ಮಾದರಹಳ್ಳಿ, ಇಲ್ಲೆಲ್ಲ ಸುಮಾರು ಒಂದು 30,000 ಜನ ಕೇರಳ ಭಾಗದ ಜನ ವಾಸ ಮಾಡ್ತಾರೆ. ಅಯ್ಯಪ್ಪ ಟೆಂಪಲ್ ಏರಿಯಾದಲ್ಲಿ ವಾಸ ಮಾಡ್ತಾರೆ. ನಿಮ್ಮ ನಾಡಿನ ಕಿರಾತಮೂರ್ತಿ ಮಹಾರುದ್ರ ಯಜ್ಞ ನಡೀತಾ ಇದೆ. ನೀವೆಲ್ಲರೂ ಪಾಲ್ಗೊಳ್ಳಿ. ಹಾಗೆ ಎಲ್ಲ ಮಹಿಳೆಯರು, ತಾಯಂದಿರು, ಯುವಕರು, ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ಈ ಪುಣ್ಯ ಕಾರ್ಯದಲ್ಲಿ ನೀವು ಕೂಡ ಭಾಗವಹಿಸಿ ಆ ಭಗವಂತನ ಆಶೀರ್ವಾದ ಪಡಿಬೇಕು ಅಂತ ಬೇಡ್ತೇವೆ. ಹಾಗೆ ಅನೇಕ ಚಟುವಟಿಕೆಗಳನ್ನು ಇದರ ಮಧ್ಯೆ ಈ 3 ದಿನಗಳ ಕಾಲ ನಡೀತಾ ಇರುತ್ತೆ. ಒಂದು ವಿಶೇಷ ಏನಂದರೆ, ಅವರು ಏನು ಅರ್ಚಕರು ಮೂರ್ತಿ ಯಜ್ಞ ಪ್ರಾರಂಭ ಮಾಡಿ ಕಾಯಿ ಹೊಡೆಯೋಕ್ಕೆ ಶುರು ಮಾಡಿದ್ರೆ ಸುಮಾರು 6 ಗಂಟೆಗಳ ಕಾಲ ನಿರಂತರವಾಗಿ 24,008 ಕಾಯಿಗಳನ್ನ ಹೊಡಿತಾರೆ. ಅದೊಂದು ನೋಡೋಕ್ಕೆ ಒಂದು ಅದ್ಭುತ. ನಾವೊಂದು 20 ಕಾಯಿ 30 ಕಾಯಿ ಹೊಡೆದ್ರೆ ಕೈ ನೋವು, ಆಮೇಲೆ ಸುಧಾರಿಸ್ಕೊಂಡು ಹೊಡಿಯೋಣ ಅಂತೀವಿ. ಆ ರೀತಿ ಇಲ್ಲ, ಇದು ನಿರಂತರವಾಗಿ ನಾನ್ ಸ್ಟಾಪ್ ಹೊಡಿತಾನೆ ಇರ್ತಾರೆ. ಇಂಥ ಪುಣ್ಯ ಕಾರ್ಯದಲ್ಲಿ ನೀವೆಲ್ಲರೂ ಭಾಗವಹಿಸಿ. ಗೋಪಿನಾಥ್ ವನ್ನೆಯವರು ಅವರಿಗೆ ಒಂದು ಭಗವಂತನ ಪ್ರೇರಣೆ. ಎಷ್ಟೇ ಹಣ ಇದ್ದರೂ ಒಂದು ದೇವತಾ ಕೆಲಸ ಮಾಡ್ಬೇಕಾದ್ರೆ ಪೂರ್ವಜನ್ಮದ ಪುಣ್ಯ ಇರಬೇಕು. ಆ ಸಂಕಲ್ಪ ದೇವರು ಅವ್ರಿಗೆ ಕಲ್ಪಿಸ್ಕೊಟ್ಟಿದ್ದಾನೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷನಾಗಿ ಘೋಷಣೆ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ನಡೆಯೋ ಕಾರ್ಯಕ್ರಮ ಆಗಿದ್ದರಿಂದ ನಾವು ಸಂಪೂರ್ಣ ಇದಕ್ಕೆ ಸಹಕಾರ ನೀಡಿ ಜೊತೆಲಿರ್ತೀವಿ. ಹಾಗೆ ನಮ್ಮ ಮಾಜಿ ಪಾಲಿಕೆ ಸದಸ್ಯರಾದಂಥ ಹೆಬ್ಬಾಳದ ನಾಗರಾಜರವರು ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಒಂದು ಯಶಸ್ವಿ ಕಾರ್ಯಕ್ರಮ ಆಗಲಿ, ರಾಜ್ಯದ ಮನೆ ಮಾತಾಗಲಿ, ಆ ಭಗವಂತನ ಆಶೀರ್ವಾದ ಎಲ್ಲರಿಗೂ ದೊರೀಲಿ ಅಂತೇಳಿ ನಾನು ಹೇಳ್ತೀನಿ. ಮಾಧ್ಯಮದ ಮಿತ್ರರು ಇದನ್ನು ಸ್ವಲ್ಪ ಪ್ರಚಾರ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದು ಆ ಎಲ್ಲ ಮಾಹಿತಿಗಳನ್ನ ನಿಮಗೆ ಬ್ರೋಚರ್ ಮೂಲಕ ಕೊಟ್ಟಿದ್ದೀವಿ. 4008 ತೆಂಗಿನಕಾಯಿ ಯಾರು ಅಲ್ಲಿ ಕೂತ್ಕೊಂತಾರೆ ಪಟ್ಟಕ್ಕೆ, ಭಗವಂತನೇ ಅವ್ರ ಮೈ ಮೇಲೆ ಬಂದಿರ್ತಾನೆ, ದೈವ ಪಾತ್ರೆಯವರು.
ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆ ನಿಬಂಧನೆಗಳೇನಾದ್ರು ಇದೆಯಾ?
ಯಾರು ಬೇಕಾದ್ರೂ ಬರ್ಬೋದು, ಏನೂ ಇಲ್ಲ, ಯಾರಿಲ್ಲ.
ಹಾಗೆ ಬರ್ಬೇಕು, ಹೀಗೆ ಪಾಲ್ಗೊಳ್ಬೇಕು.
ನಾವು ಹಿಂದೂ ಸಂಸ್ಕೃತಿಯಲ್ಲಿ ಬಟ್ಟೆಗಳನ್ನ ಧರಿಸಿ ಬನ್ನಿ, ಹೆಣ್ಮಕ್ಳು ಗಂಡ್ಮಕ್ಳು ಅಷ್ಟೇ, ಕುಡುಕರು ಪಡುಕರು ಅಲ್ಲಿ ಬರಬೇಡಿ, ನಿಮ್ಗೆ ಒಳ್ಳೇದಾಗಲ್ಲ. ಏನು ಬಾಕಿ ಯಾರು ಭಕ್ತಿಯಿಂದ ಬಂದು ಯಾರು ಬೇಕಾದ್ರೂ ಆ ಕಾರ್ಯಕ್ರಮನ ವೀಕ್ಷಣೆ ಮಾಡ್ಬೋದು, ಯಾರು ಬೇಕಾದ್ರೂ ಭಾಗವಹಿಸ್ಬೋದು. ನನಗೂ ಒಂದು ಸಂಕಲ್ಪ ಸಿಕ್ಕಲಿ, ನನಗೂ ಒಳ್ಳೇದಾಗಲಿ ಅಂದರೆ 101 ರೂಪಾಯಿ ಕೊಟ್ಟು ಒಂದು ಕಾಯಿನ ಅಲ್ಲಿ ಹಾಕಿದರೆ ಆ ಕಾಯಿ ಆ ಭಗವಂತನಿಗೆ ಸೇರುತ್ತೆ, ಅವರ ಕುಟುಂಬಗಳಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ, ಇಡೀ ರಾಜ್ಯಕ್ಕೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿ ಇಟ್ಕೊಂಡು ಈ ಯಜ್ಞ ಮಾಡ್ತಾ ಇರೋದು.
ಹೆಚ್ಚಿನ ಒಂದು ನಿರೀಕ್ಷೆ ಇದೆ.
ನಮಗೆ 14ನೇ ತಾರೀಕಿಗೆ ಗೊತ್ತಾಗೋದು. ನಾವು ಪ್ರಚಾರ ಮಾಡ್ತೀರಿ, ನಿಮ್ಮ ಪ್ರಚಾರನೂ ಮುಖ್ಯ. ಎಷ್ಟು ಜನ ಸೇರ್ತಾರೆ ಅಂತ ನಾವು 14ನೇ ತಾರೀಕು ಮಾಡ್ಬೋದು. 13ನೇ ತಾರೀಕು ಅವ್ರದ್ದೇ ಕೆಲಸ, ಬೇರೆ ಯಾರೂ ಇರಲ್ಲ. ಆಯೋಜಕರು ಮತ್ತು ಇನ್ನೊಂದಷ್ಟು ಜನ ತಂತ್ರಿಗಳು ಶುದ್ಧ ಮಾಡಿಕೊಂಡು ಪ್ರತಿಷ್ಠಾಪನೆ ಮಾಡ್ತಾರೆ.
ಬೇರೆ ತಂತ್ರಿಗಳು 300 ಜನ.
ಇಲಾಖೆ, ಆ್ಯಂಬುಲೆನ್ಸು, ಮುನ್ನೆಚ್ಚರಿಕೆ ಎಲ್ಲ ಕ್ರಮಗಳನ್ನ ಕೈಗೊಂಡಿದ್ದೇವೆ. ಆ ರೀತಿ ಈಗಾಗಲೇ 2-3 ಸಾರಿ ವೆಂಕಟೇಶ್ವರ ಕಲ್ಯಾಣೋತ್ಸವ ಆ ಮೈದಾನದಲ್ಲಿ ಮಾಡಿದ್ದೀವಿ. ಸುಮಾರು 15,000ಕ್ಕೂ ಮೇಲ್ಪಟ್ಟು ಜನ ಸೇರಿದ್ದಾರೆ. ಇದೊಂದು ಭಕ್ತಿಯ ಕಾರ್ಯಕ್ರಮ, ಶ್ರದ್ಧೆಯ ಕಾರ್ಯಕ್ರಮ. ಆ ರೀತಿ ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಇಲ್ಲ. ಬಂದವ್ರಿಗೆ ಆ ಆಸ್ಥಾನಗಳನ್ನು ವ್ಯವಸ್ಥೆ ಮಾಡಿರ್ತೀವಿ. ಇನ್ನು ಬಾಕಿದು ಪೂಜೆ ಪುರಸ್ಕಾರಗಳು, ಯಾರು ಬಂದು ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ತಾರೋ ಅವ್ರಿಗೆ ಭಗವಂತನ ಆಶೀರ್ವಾದ. ನಾವ್ಯಾರು ಸಾಕ್ಷಾತ್ ಭಗವಂತನ ಕಣ್ಣಲ್ಲಿ ನೋಡಿಲ್ಲ, ಆದರೆ ಯಾವುದೋ ದೇವಾಲಯಕ್ಕೆ ಹೋದಾಗ ನಮ್ಗೆ ಒಳ್ಳೇದಾಯಿತು, ಆ ದೇವಾಲಯಕ್ಕೆ ಹೋದಾಗ ನನಗೆ ಎಲ್ಲ ಭಾಗ್ಯ ದೊರಕ್ತು ಅಂತ ಮಾತನಾಡ್ತೀವಲ್ಲ, ಆ ರೀತಿ ಇದೊಂದು ಪುಣ್ಯ ಕಾರ್ಯ. ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿದವರು ಶ್ರದ್ಧಾಭಕ್ತಿಯಿಂದ ಬಂದು ಭಾಗವಹಿಸಿ ಹೋಗ್ತಾರೆ. ಎಲ್ಲ ಮುನ್ನೆಚ್ಚರಿಕೆಗಳನ್ನ KEBಯಿಂದ ಅನುಮತಿ ತಗೊಂಡಿದ್ದೇವೆ. ಫೈರ್ ಇಂಜನ್ ಇರುತ್ತೆ, ಆ್ಯಂಬ್ಯುಲೆನ್ಸ್ ಇರುತ್ತೆ, ಎಲ್ಲ ಅನುಮತಿ ತಗೊಂಡು ಈ ಕಾರ್ಯಕ್ರಮಕ್ಕೆ ನಾವು ಕೈ ಹಾಕಿದ್ದೀವಿ. ತಾರೀಕು ಬೆಳಗ್ಗೆ 11 ಗಂಟೆಗೆ ಸನ್ಮಾನ್ಯ ದೇವೇಗೌಡರು, BS ಯಡಿಯೂರಪ್ಪನವರು, ರಾಮಚಂದ್ರ ಗೌಡರು, ಹೆಬ್ಬಾಳದ ಕೃಷಿ ವಿಶ್ವವಿದ್ಯಾಲಯದ ಮಾಜಿ ಕುಲಪತಿಗಳಾದಂಥ K Narayan ಗೌಡರು, ಇವರೆಲ್ಲ 14ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಉದ್ಘಾಟನೆ ಇದೆ. ಹಾಗೆ ಅವಧೂತ ವಿನಯ್ ಗುರುಜಿ ಮತ್ತು ಇದರಲ್ಲಿ ಒಂದೆರಡು ಗುರುಜಿಗಳನ್ನ ನಾವು ಪಾಂಪ್ಲೆಟಲ್ಲೇ ಕೊಟ್ಟಿದ್ದೀವಿ. ಒಬ್ಬರು ಅಂಬಾಸಿಡರ್ ಇದ್ದಾರೆ, ಇನ್ನೊಬ್ಬರು ಚೀಫ್ ಪ್ಯಾಟರ್ನ್ ಇದ್ದಾರೆ. ನಮ್ಮ ಸದ್ಗುರು ಶ್ರೀ ಮಧುಸೂದನ ಸಾಯಿ ಅಂತೊಬ್ಬರು, ಹಾಗೆ ಬ್ರಹ್ಮಶ್ರೀ ಶ್ರೀ ಮನೋಜ್ ಜಿ ಅಂತ, ಮೋಹನ್ಜಿ, ಇವರೆಲ್ಲರೂ ಕೂಡ ಅವತ್ತು 14ನೇ ತಾರೀಕು ಇರ್ತಾರೆ. ನಂತರ ಕಾರ್ಯಕ್ರಮ ಮುಗಿದ ಮೇಲೆ ಅವ್ರು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಪ್ರಕಾರ ಪೂಜೆ ಪುರಸ್ಕಾರ ಮಾಡ್ತಾರೆ. ಆ ದಿನ 15ನೇ ತಾರೀಕು ಬೆಳಗ್ಗೆ ಅವರು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಕಾಯಿ ಒಡೆಕೆ ಕೂತ ಮೇಲೆ ಹೇಳಿದ್ರಲ್ಲ ಗೋಪಿನಾಥ್ ವನ್ನೇರವರು, ನೀರು ಕೂಡ ಕುಡಿಯಲ್ಲ, ಸ್ಥಳ ಬಿಟ್ಟು ಎದ್ದೇಳಲ್ಲ, ಎರಡೂ ಕೈನಲ್ಲಿ ನಿರಂತರವಾಗಿ 24,008 ತೆಂಗಿನಕಾಯಿಗಳನ್ನ ಹೊಡಿತಾರೆ ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೇರಳದಲ್ಲಿ ನಡೆದಿದೆ 12,000 ಹೊಡಿತಾರಂತೆ. ಅದರ ಅದಕ್ಕೆ ಡಬ್ಬಲ್ ಈ ಸಾರಿ ಇಲ್ಲಿ ಡಬ್ಬಲ್ ಹೊಡಿತಾ ಇದ್ದಾರೆ 24,000. ಅದೇ ಒಂದು ಐತಿಹಾಸಿಕ ಸನ್ನಿವೇಶ. ಭಗವಂತನ ಪ್ರೇರಣೆ ಇಲ್ಲದೆ ಅವೆಲ್ಲ ಮಾಡೋಕ್ಕಾಗಲ್ಲ. ನಾವು 100 ಕಾಯಿ ತೆಂಗಿನಕಾಯಿ ಹೊಡೆದ್ರೆ ಸುಧಾರಿಸ್ಕೊಬೇಕಾಗ್ತದೆ. ಅದು ನಿರಂತರವಾಗಿ 24,008 ಕಾಯಿಗಳನ್ನ ದೇವರಿಗೆ ಅರ್ಪಣೆ ಮಾಡ್ತಾರೆ ಅಂದರೆ ಆ ಒಂದು ಕಾಯಿಗೆ 101 ರೂಪಾಯಿ ಭಕ್ತಾದಿಗಳು ಕೊಡ್ಬೋದು. ಕೂಪನ್ ಇದೆ, ತಗೊಂಡು 101 ರೂಪಾಯಿ ಕೊಟ್ಟು ಅವರು ಸಂಕಲ್ಪ ಮಾಡಿ ಆ ಕಾಯಿನ ಕೊಡ್ಬೋದು.
ಜಾಸ್ತಿ ಮಾಡಿ.
ಅದ್ರ ಮೇಲೆ ಅವ್ರಿಗೆ ನಾವು 101 ರೂಪಾಯಿ ಒಂದು ಕಾಯಿಗೆ ಅಂತ ತೀರ್ಮಾನ ಮಾಡಿದ್ದೀವಿ. ಅದನ್ನು ಮೇಲೆ ಅದಕ್ಕೆ ಭಕ್ತಾದಿಗಳು ಎಷ್ಟು ಬೇಕಾದ್ರೂ ಹಾಕ್ಬೋದು. ಅಲ್ಲೂ ಕೂಪನ್ ವ್ಯವಸ್ಥೆ ಇರುತ್ತೆ, ಮುಂಚಿತವಾಗೂ ಕೂಪನ್ ಕೊಡುವಂಥ ವ್ಯವಸ್ಥೆನ ಮಾಡಿರ್ತೀವಿ. ಇದೊಂದು ಪುಣ್ಯ ಕಾರ್ಯ. ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದರು. ಅಲ್ಲಿ ತಂತ್ರಿಗಳು ಬಂದಾಗ ಆ ಜಾಗನ ಒಪ್ಪಲಿಲ್ಲ. ಇಲ್ಲಿ ಮಾಂಸಾಹಾರ ಬೇಯುತ್ತೆ, ಇಲ್ಲಿ ಮಾಂಸಾಹಾರಗಳು ನಡೆಯುತ್ತೆ, ಈ ಸ್ಥಳ ಯೋಗ್ಯವಲ್ಲ ಅಂತ ಹೇಳಿದರು. ಈ ಜಾಗನೂ ಬಂದು ತಂತ್ರಿಗಳು ನೋಡಿದರು. ಇದೊಂದು ಪುಣ್ಯಭೂಮಿ, ಶಕ್ತಿ ಭೂಮಿ. ಯಾಕೆಂದರೆ ಪ್ರತಿ ವರ್ಷ ಸಾಮೂಹಿಕ ಗಣೇಶ ನಾವು ಅಲ್ಲಿಂದನೇ ಹೊರಡೋದು. ಆ ಗಣೇಶನ ಸುಮಾರು 40-30 ಅಡಿ ಎತ್ತರ ಇರ್ತಕ್ಕಂಥ ಗಣೇಶನ ಪ್ರತಿಷ್ಠಾಪನೆ ಮಾಡಿ 50-60 ಗಣೇಶನ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತೀವಿ ಪ್ರತಿ ವರ್ಷ. ಹಾಗೆ ಕಲ್ಯಾಣೋತ್ಸವಗಳನ್ನ ಮಾಡ್ತೀವಿ. ಹಾಗಾಗಿ ಬೇರೆ ಈ ನಾನ್ ವೆಜ್ ಊಟಕ್ಕೆ ಅದಕ್ಕೆ ಇದಕ್ಕೆ ಈ ಗ್ರೌಂಡ್ನ ಇದುವರೆಗೂ ಉಪಯೋಗಿಸಿಲ್ಲ.
ಪೂಜೆ ಮಾಡೋಕ್ಕೆ ಪ್ರಾರಂಭ ಮಾಡೋಕ್ಕೆ ಮುಂಚೆನೂ ಅಲ್ಲಿ ಸಂಕಲ್ಪ ಮಾಡಿ, ಆ ಭೂಮಿನ ಶುದ್ಧ ಮಾಡಿ ಶಾಸ್ತ್ರೋಕ್ತವಾಗಿ ಪ್ರಾರಂಭ ಮಾಡೋದ್ರಿಂದ ಏನೂ ಆಗಲ್ಲ. ಎಲ್ಲ ಮುನ್ನೆಚ್ಚರಿಕೆಗಳನ್ನ ನಾವು ತಗೊಂಡಿದ್ದೀವಿ.
ಈ ಭಗವಂತನ ಕಾರ್ಯ ಇದೇ ಮೊಟ್ಟ ಮೊದಲನೇ ಬಾರಿ ನಮ್ಮ ಕೇರಳದಿಂದ ಆಚೆ ಬರ್ತಾ ಇರೋದು. ನಾವು ಹೇಗೆ ವರ್ಷ ಮುಂಚೆ ಅಯ್ಯಪ್ಪ ಸ್ವಾಮಿ ಹೇಗೆ ಬಂತು ಕರ್ನಾಟಕಕ್ಕೆ, ಅದೇ ಸಮಾನ ಈ ದೇವರನ್ನ ಕೂಡ ಈ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೋಸ್ಕರ, ವಿಶೇಷವಾಗಿ ರೈತರ ಅಭಿವೃದ್ಧಿ ಮುಂದೆ ಇಟ್ಕೊಂಡು ಈ ಯಾಗವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಅಂದರೆ ಕೇರಳದಲ್ಲಿ ಮಲಬಾರ್ ಏರಿಯಾದಲ್ಲಿ ಮಾತ್ರ ಆಚರಣೆ ಮಾಡ್ಕೊಂಡು ಬಂದಿತ್ತು ಈ ದೇವರು ಕಿರಾತ ಮೂರ್ತಿ. ತಮಗೆಲ್ಲ ಗೊತ್ತಿರಬೇಕು, ಕಿರಾತ ಮೂರ್ತಿ ಪರಮಶಿವನ ಅವತಾರ. ಮಹಾಭಾರತದಲ್ಲಿ ಅರ್ಜುನ್ಗೆ ಪಾಶುಪತಾಸ್ತ್ರ ನೀಡಬೇಕಾದ್ರೆ ಅರ್ಜುನ ಮನಸ್ಸೊಳಗಡೆ ಇರುವಂಥ ಅಹಂಕಾರವನ್ನು ತೆಗೆದು ಶುದ್ಧ ಮಾಡಿಕೊಂಡು ಈ ಪಾಶುಪತಾಸ್ತ್ರನ ಕೊಡಬೇಕು ಅಂತ ಉದ್ದೇಶದಿಂದ ಈ ಕಿರಾತ ಮೂರ್ತಿಯ ಅವತಾರ ತಗೊಂಡು ಅವ್ರ ಜೊತೆಗೆ ಫೈಟ್ ಮಾಡ್ತಾರೆ. ಅರ್ಜುನ್ನ ತೋರಿಸ್ಬಿಟ್ಟು ಆಮೇಲೆ ಇವರಿಗೆ ಪಾಶುಪತಾಸ್ತ್ರ ನೀಡ್ತಾರೆ ಆ ದೇವರು. ಅಂದರೆ ಕ್ಷಿಪ್ರಪ್ರಸಾದಿ ಕ್ಷಿಪ್ರಕೋಪಿ. ನಾವು ಹೇಗೆ ಅವ್ರನ್ನ ಇಟ್ಕೊಂಡು ಆಚರಣೆ ಮಾಡ್ತೀವೋ ಅದೇ ಥರ ನಮಗೆ ಬಲ ಸಿಕ್ಕುವಂಥದ್ದು. ಸರಿಯಾಗಿ ಹೇಳ್ಬೇಕಂದ್ರೆ ಅಷ್ಟಾಭಿಲಾಷ ಸಿದ್ಧ್ಯರ್ಥ, ಅಷ್ಟಾಭಿಲಾಷ ಸಿದ್ಧಿಗೋಸ್ಕರ ಮಾಡುವಂಥದ್ದು ಇದು. ನಮ್ಮ ವಿಜಯ ಸಂಗೇಶ್ವರವರು ಅವರು ಪ್ರೇರಣೆಯಿಂದ ನಾವು ಬಹಳಷ್ಟು ಅವರು ನಮಗೆ ಸಹಕಾರ ಮಾಡಿದ್ದಾರೆ. ಅವ್ರದ್ದೊಂದು ಕೊಡುಗೆ ಭಾಳಷ್ಟಿದೆ. ಇಲ್ಲ, ತಮ್ಮ ಎಲ್ರದ್ದು ಒಂದು ಸಹಕಾರ ಸಹಾಯ ಕೊಟ್ಟು ಇದನ್ನು ನಾವು ಒಂದು ಮಹಾ ಉತ್ಸವ ಥರ ಮಾಡಬೇಕು ಅಂತ ನಮ್ಮ ಪ್ರಾರ್ಥನೆ.